ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅದು ಎರಡ್ ಸಾವಿರದ ಹದಿನಾಲ್ಕು ಸೆಪ್ಟೆಂಬರ್ ತಿಂಗಳು. ಇಡೀ ದೇಶವೇ ಈ ಒಂದು ಸುಪ್ರಸಿದ್ಧ ದೇವಾಲಯದತ್ತ ತಿರುಗಿ ನೋಡುವಂತೆ ಮಾಡ್ತು. ಈ ದೇವಾಲಯಕ್ಕೆ ಎರಡು ವಿಧವೆಯರನ್ನ ಅರ್ಚಕರನ್ನಾಗಿ ನೇಮಿಸಿ ಅತಿ ವೈಭವದಿಂದ ಮೆರವಣಿಗೆ ಮಾಡಿಕೊಂಡು ಶಾಸ್ತ್ರೋಕ್ತವಾಗಿ ಈ ದೇವಾಲಯದ ಅರ್ಚಕರನ್ನಾಗಿ ನೇಮಿಸಿ ಇತಿಹಾಸವನ್ನ ಬರೆದಿತ್ತು. ನಿಜಕ್ಕೂ ಈ ಒಂದು ಬೆಳವಣಿಗೆಗೆ ಸರ್ವರು ಸ್ವಾಗತ ಬಯಸಿದ್ರೆ ಮತ್ತೊಂದಷ್ಟು ಮಂದಿ ಒಳಗೊಳಗೆ ಮೂಗು ಮುರಿಯೋದಕ್ಕೆ ಶುರು ಮಾಡಿದ್ರು. ಅಲ್ಲದೆ ಈ ವಿಚಾರವೇ ಚರ್ಚೆಗೂ ಕಾರಣವಾಗಿತ್ತು. ಅಷ್ಟಕ್ಕೂ ಈ ರೀತಿಯಾಗಿ ಬೆಳವಣಿಗೆ ನಡೆದದ್ದು ಯಾವುದೋ ನೂತನ ದೇವಾಲಯದಲ್ಲ, ಬದಲಿಗೆ ನೂರು ವರ್ಷಗಳ ಇತಿಹಾಸವಿರುವ ಸುಪ್ರಸಿದ್ಧ ಶಿವ ದೇವಾಲಯದಲ್ಲಿ. ಈ ದೇವಾಲಯವನ್ನು ನಿರ್ಮಿಸಿದ್ದು ನಾಥ ಪಂಥದ ನಿರ್ಮಾತೃ ಮಚ್ಚೇಂದ್ರನಾಥರು ಎಂಬ ಐತಿಹ್ಯವಿದೆ. ಅಲ್ಲದೆ ಈ ದೇವಾಲಯ ಮುನ್ನೆಲೆಗೆ ಬಂದದ್ದು ಶಿವರಾತ್ರಿ ಹಾಗೂ ದಸರಾ ಉತ್ಸವವನ್ನ ಅತ್ಯಂತ ಸಡಗರದಿಂದ ಮಾಡುವುದಕ್ಕಾಗಿ ಜನಮಾನಸದಲ್ಲಿ ಇಂದಿಗೂ ಸ್ಥಾನ ಪಡೆದಿದೆ. ಅಷ್ಟಕ್ಕೂ ಈ ದೇವಾಲಯ ಯಾವುದು, ಈ ದೇವಾಲಯದ ಹಿನ್ನೆಲೆ ಹಾಗೂ ಇತಿಹಾಸ ಎಂಥದ್ದು, ಇಲ್ಲಿನ ಶಕ್ತಿ ಹಾಗೂ ಮಹಿಮೆಯ ಕುರಿತು ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಶಿವನಿಗೆ ಸಮರ್ಪಿತವಾದ ದೇವಾಲಯವೇ ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಾಲಯ. ಇದಿರೋದು ಮಂಗಳೂರಿನಲ್ಲಿ. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ನಿರ್ಮಿಸಲಾದ ದೇವಾಲಯವು ಅಸ್ತಿತ್ವ ಕಂಡುಕೊಂಡದ್ದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ. ನಂತರ ಅದನ್ನ ನವೀಕರಿಸಿ ವಿಸ್ತರಿಸಲಾಗಿದೆ. ಈ ದೇವಾಲಯದ ವಿಶೇಷವೆಂದರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಮಂಗಳೂರಿನಲ್ಲಿ ದಸರಾ ಉತ್ಸವವನ್ನು ಅದ್ಧೂರಿಯಾಗಿ ಆಚರಿಸುವಲ್ಲಿ ಈ ದೇವಾಲಯವು ಪ್ರಮುಖ ಪಾತ್ರವನ್ನು ವಹಿಸಿದೆ. ಅಲ್ಲದೆ ದಸರಾ ಉತ್ಸವವನ್ನು ಕರಾವಳಿಗೆ ಪರಿಚಯಿಸಿದ ಹೆಗ್ಗಳಿಕೆಯು ಈ ದೇವಾಲಯಕ್ಕೆ ಸಲ್ಲುತ್ತೆ. ಕುದ್ರೋಳಿ ಗೋಕರ್ಣನಾಥ ದೇವಾಲಯವು ಮೂಲತಃ ಈ ಪ್ರದೇಶದಲ್ಲಿ ಪ್ರಚಲಿತದಲ್ಲಿದ್ದ ನಾಥ ಸಂಪ್ರದಾಯಕ್ಕೆ ಅನುಗುಣವಾಗಿ ಶಿವನಿಗಾಗಿ ನಿರ್ಮಿಸಲ್ಪಟ್ಟಿರುವಂಥದ್ದು. ನಾಥ ಸಂಪ್ರದಾಯಗಳನ್ನು ಹಿಂದೂ ಧರ್ಮದೊಳಗಿನ ಉಪ ಪಂಗಡವೆಂದು ಹೇಳಲಾಗತ್ತೆ. ಈ ಸಂಪ್ರದಾಯವು ಬೌದ್ಧ, ಶೈವ ಧರ್ಮ ಮತ್ತು ಹಠಯೋಗದ ತತ್ವಗಳನ್ನು ಸಂಯೋಜಿಸಿತ್ತು. ನಾಥ ಸಂಪ್ರದಾಯವನ್ನ ಸ್ಥಾಪಿಸಿದವರೇ ಮತ್ಸ್ಯೇಂದ್ರನಾಥರು. ಈಗ ವಿಷಯಕ್ಕೆ ಬರೋಣ. ಇಲ್ಲಿನ ಸ್ಥಳ ಪುರಾಣವನ್ನೊಮ್ಮೆ ಗಮನಿಸಿದಾಗ ಹಿಂದೆ ಕುದುರೆಹಳ್ಳಿ ಎಂದು ಕರೆಯಲಾಗ್ತಿತ್ತು. ಅಲ್ಲಿ ಮೈಸೂರಿನ ದೊರೆಯಾಗಿದ್ದ ಟಿಪ್ಪು ಸುಲ್ತಾನನ ಸೈನ್ಯವು ಕುದುರೆ ಲಾಳಗಳು ಮತ್ತು ಹುಲ್ಲುಗಾವಲುಗಳನ್ನು ಹೊಂದಿತ್ತು ಈ ಪ್ರದೇಶದಲ್ಲಿ. ಇದು ಅಂದಿನ ಕಾಲಕ್ಕೆ ಕರಾವಳಿ ಭಾಗದ ಅತ್ಯಂತ ಹಳೆಯ ಮತ್ತು ಪ್ರಸಿದ್ಧ ಸ್ಥಳವಾಗಿತ್ತು. ಇಂದಿಗೆ ಮುಸ್ಲಿಂ ನಿವಾಸಿಗಳಿಂದ ಪ್ರಾಬಲ್ಯ ಹೊಂದಿರುವ ಅತ್ಯಂತ ಹಳೆಯ ಪ್ರದೇಶವಾಗಿರುವುದರಿಂದ ಇಂದಿಗೆ ಇಸ್ಲಾಮಿಕ್ ಕಲಿಕಾ ಕೇಂದ್ರವಾಗಿ ಮಾರ್ಪಟ್ಟಿದೆ. ಅಲ್ಲದೆ ವಿವಿಧ ಧಾರ್ಮಿಕ ಕಾರ್ಯಗಳು ಮತ್ತು ಹಬ್ಬಗಳನ್ನು ಆಯೋಜಿಸಲಾಗುತ್ತೆ. ಇಂದಿಗೂ ಪುರಾತನ ಐತಿಹಾಸಿಕ ಸ್ಥಳವಾಗಿ ನೆಲೆ ನಿಂತಿದೆ. ಈ ಸ್ಥಳದಲ್ಲಿನ ಪ್ರಮುಖವಾದ ಕೇಂದ್ರವೆಂದರೆ ಒಂದು ಟಿಪ್ಪು ಸುಲ್ತಾನ್ ತನ್ನ ಆಳ್ವಿಕೆಯ ಕಾಲದಲ್ಲಿ ನಿರ್ಮಿಸಿದ ಸುಲ್ತಾನ್ ಬತ್ತೇರಿ ವಾಚ್ ಟವರ್, ಮತ್ತೊಂದು ಕುದ್ರೋಳಿಯ ಗೋಕರ್ಣನಾಥೇಶ್ವರ ದೇವಸ್ಥಾನ. ಇಂದಿನ ಎಪಿಸೋಡ್ನಲ್ಲಿ ಕುದ್ರೋಳಿಯ ಗೋಕರ್ಣನಾಥೇಶ್ವರ ದೇವಾಲಯದ ಕುರಿತ ಕೆಲವೊಂದಷ್ಟು ವಿಶೇಷವಾದ ಮಾಹಿತಿಯನ್ನ ತಿಳಿದುಕೊಳ್ಳೋ ಪ್ರಯತ್ನ ಮಾಡೋಣ.
ಸ್ನೇಹಿತರೆ, ಈ ದೇವಾಲಯದ ನಿರ್ಮಾಣದ ಹಿಂದಿನ ಕಥಾನಕವನ್ನೊಮ್ಮೆ ಗಮನಿಸಿದಾಗ ಈ ದೇವಾಲಯದ ಹಿಂದೆ ಬಿಲ್ಲವ ಹಾಗೂ ಪೂಜಾರಿ ಜನಾಂಗದ ನಡುವಿನ ಭಕ್ತಿ ಹಾಗೂ ನಿಶ್ಚಲತೆ ಎದ್ದು ಕಾಣುತ್ತೆ. ಅದಕ್ಕಾಗಿ ನಾವು ಇತಿಹಾಸವನ್ನೊಮ್ಮೆ ಕೆದಕಬೇಕಾಗತ್ತೆ. ಅದೇನೆಂದ್ರೆ, ಬಿಲ್ಲವರು ಪಶ್ಚಿಮ ಘಟ್ಟಗಳು ಮತ್ತು ಕರ್ನಾಟಕದ ಪಶ್ಚಿಮ ಕರಾವಳಿಯ ಮೂಲ ನಿವಾಸಿಗಳು, ಅಂದರೆ ಸ್ಥಳೀಯರು. ಈ ನಾಗರಿಕತೆ ಎಷ್ಟು ಮುಂದುವರೆದಿತ್ತೆಂದರೆ ಬಿಲ್ಲವರು ಗರಡಿಗಳು ಎಂಬ ತಮ್ಮದೇ ಆದ ಸಮರ ಕಲಾ ಕೇಂದ್ರಗಳನ್ನು ಕೂಡ ಹೊಂದಿದ್ರಂತೆ. ಕೋಲ ಎಂಬ ತಮ್ಮದೇ ಆದ ಆಧ್ಯಾತ್ಮಿಕ ಆಚರಣೆಯನ್ನು ಹೊಂದಿದ್ರು. ಅಲ್ಲದೆ ತಮ್ಮದೇ ಆದ ನೃತ್ಯ ಪ್ರಕಾರವನ್ನು ಕೂಡ ಹೊಂದಿದ್ರು. ಅದನ್ನ ಯಕ್ಷಗಾನದ ಪಡುವಲಪಾಯ ತೆಂಕುತಿಟ್ಟು ಎಂದು ಕರೆಯಲಾಗ್ತಿತ್ತು. ಬಿಲ್ಲವ ನಾಗರಿಕತೆಯು ತುಂಬಾ ಹಳೆಯದಾಗಿದ್ದರೂ ಕೂಡ ಮತ್ತಷ್ಟು ಸಂಘಟಿತ ಮತ್ತು ಸಮಾಜವಾಗಿ ಸಂಪೂರ್ಣವಾಗಿತ್ತು. ಇಂದಿಗೂ ಬಿಲ್ಲವರಲ್ಲಿ ಕುಲಕಸುಬಿನ ಆಧಾರದಲ್ಲಿ ವಿಭಜನೆಯಾಗಿರೋ ಉದಾಹರಣೆ ಇದೆ. ಬಿಲ್ಲವರಲ್ಲಿ ಭೂಮಿ ಮತ್ತು ಭೂಮಾಪನದಲ್ಲಿ ಪರಿಣತಿ ಹೊಂದಿದ್ದ ಜನರ ಗುಂಪಿತ್ತು. ಅವರಲ್ಲಿ ಪೂಜಾರಿಗಳು ಬಿಲ್ಲವರಲ್ಲಿಯೇ ಆಧ್ಯಾತ್ಮಿಕ ಆಚರಣೆಗಳನ್ನು ಹೊಂದಿದ್ದ ಕುಲವಾಗಿತ್ತು. ಅವರು ಹೆಚ್ಚಾಗಿ ಗಣಗಳು, ದೈವಗಳು ಅಥವಾ ಶಿವ ಮತ್ತು ಪಾರ್ವತಿಯ ಅಂಶಗಳನ್ನು ಆರಾಧನೆ ಮಾಡುತ್ತಿದ್ದವರು. ಶಿವನೇ ಈ ಸೃಷ್ಟಿಯ ಮೂಲ ಎಂದು ಬಲವಾಗಿ ನಂಬಿದ್ದ ಮಣ್ಣಿನ ಮಕ್ಕಳಾಗಿದ್ದವರು. ಅಲ್ಲದೆ ಬಿಲ್ಲವರಲ್ಲೇ ಇನ್ನೂ ಅನೇಕ ಒಳ ಪಂಗಡಗಳಿವೆ. ಅವುಗಳಲ್ಲಿ ವೈದ್ಯ ಅಂದ್ರೆ ಆಯುರ್ವೇದದಲ್ಲಿ ಪರಿಣತಿ ಹೊಂದಿದ್ದ ಪಂಗಡ, ಸುವರ್ಣ ಅಂದ್ರೆ ಚಿನ್ನ, ಬೆಳ್ಳಿ ಮತ್ತು ಮುತ್ತು ರತ್ನಗಳಂತಹ ಕುಶಲ ಕಲೆಗಳಲ್ಲಿ ಪರಿಣತಿ ಹೊಂದಿದ್ದವರು, ಬಂಗೇರ ಅಂದ್ರೆ ದೋಣಿ ನಿರ್ಮಾಣ, ಮೀನು ವ್ಯಾಪಾರದಲ್ಲಿ ಪರಿಣತಿ ಹೊಂದಿದ್ದವರು, ಕೋಟ್ಯಾನ್ ಅಂದ್ರೆ ಉಗ್ರಾಣಗಳು ಮತ್ತು ಕೋಟೆಗಳನ್ನು ನಿರ್ವಹಿಸುವಲ್ಲಿ ಪರಿಣತಿ ಹೊಂದಿದ್ದವರು, ಕುಕ್ಕಿಯನ್ ಅಂದ್ರೆ ಮಾವಿನ ತೋಟಗಳನ್ನು ನಿರ್ವಹಿಸುವಲ್ಲಿ ಪರಿಣತಿ ಹೊಂದಿದ್ದವರು, ತಲ್ವಾರ್ ಅಂದ್ರೆ ಕತ್ತಿ ವರಸೆಯಲ್ಲಿ ಪರಿಣತಿ ಹೊಂದಿದ್ದವರು. ಹೀಗೆ ಅಚ್ಚುಕಟ್ಟಿನ ಒಳಪಂಗಡಗಳನ್ನು ಹೊಂದಿದ್ದ ಕುಲವಾಗಿತ್ತು ಬಿಲ್ಲವ ಕುಲ. ಇನ್ನು ಹಲವು ಪಂಗಡಗಳು ಬಿಲ್ಲವ ಕುಲಕ್ಕೆ ಒಳಪಡ್ತವೆ. ಇನ್ನು ಅನೇಕ ಉಪನಾಮಗಳಾಗಿ ಬಳಸ್ತಾರೆ. ಬಿಲ್ಲವರ ನಾಗರಿಕತೆ ಬಹಳ ಪ್ರಾಚೀನವಾಗಿದ್ದರೂ ಕೂಡ ತಮ್ಮ ವೃತ್ತಿಯ ಆಧಾರದಲ್ಲಿ ವಿಭಜನೆಗೆ ಒಳಪಟ್ಟಿದ್ರು. ಅಲ್ಲದೆ ಒಳಗೊಳಗೆ ಉತ್ತಮವಾಗಿ ಸಂಘಟಿತರಾಗಿದ್ದರು. ಬಿಲ್ಲವರ ಮೊದಲ ಉಲ್ಲೇಖ ಸಿಗೋದು ಕ್ರಿಸ್ತಪೂರ್ವ ಇನ್ನೂರರಲ್ಲಿ. ಆಗ ಅಸ್ತಿತ್ವದಲ್ಲಿದ್ದ ಚೇರ ಸಾಮ್ರಾಜ್ಯದಲ್ಲಿ ಬಿಲ್ಲವರ ಉಪಸ್ಥಿತಿ ಕಾಣುತ್ತೆ. ಕೌಟಿಲ್ಯ, ಕಾತ್ಯಾಯನ, ಪತಂಜಲಿ ಮುಂತಾದವರು ಈ ಚೇರ ಸಾಮ್ರಾಜ್ಯದ ಬಗ್ಗೆ ತಮ್ಮ ಲೇಖನದಲ್ಲಿ ಸಂಕ್ಷಿಪ್ತವಾಗಿ ಉಲ್ಲೇಖಿಸಿದ್ದಾರೆ. ಇಂತಹ ಬಿಲ್ಲವ ಸಮುದಾಯ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ತಮ್ಮ ಕುಲಕ್ಕೆ ಒಂದು ಸ್ಥಾನವನ್ನು ಪಡೆದುಕೊಳ್ಳಲು ಅಂದಿನಿಂದಲೂ ಹೋರಾಟವನ್ನು ನಡೆಸಿತ್ತು. ಅದಕ್ಕೆ ಭದ್ರ ಬುನಾದಿ ಹಾಕಿದ್ದೆ ಸಾವಿರದ ಒಂಬೈನೂರರಲ್ಲಿ. ಬಿಲ್ಲವರ ಏಳಿಗೆಗೆ ದುಡಿದಿದ್ದ ಉದ್ಯಮಿ ಹಾಗೂ ಸಮುದಾಯದ ಅಧ್ಯಕ್ಷರಾಗಿದ್ದ ಕೊರಗಪ್ಪ ಎಂಬುವರು ಈ ಆಧ್ಯಾತ್ಮಿಕ ಅನ್ವೇಷಣೆಗೆ ಗುರುವನ್ನು ಹುಡುಕಲು ಮುಂದಾಗ್ತಾರೆ. ಅಧ್ಯಕ್ಷ ಕೊರಗಪ್ಪ ಅವರು ಬಿಲ್ಲವ ಹಿರಿಯರ ನಿಯೋಗದ ನೇತೃತ್ವವನ್ನು ವಹಿಸಿ ಸಾವಿರದ ಒಂಬೈನೂರ ಎಂಟರಲ್ಲಿ ಶ್ರೀ ನಾರಾಯಣ ಗುರುಗಳನ್ನು ಭೇಟಿ ಮಾಡ್ತಾರೆ. ಬಿಲ್ಲವರಿಗೆ ದೇವಾಲಯವನ್ನು ನಿರ್ಮಿಸಲು ಮಾರ್ಗದರ್ಶನ ನೀಡುವಂತೆ ಶ್ರೀ ನಾರಾಯಣ ಗುರುಗಳನ್ನ ತಮ್ಮ ಕ್ಷೇತ್ರಕ್ಕೆ ಆಹ್ವಾನಿಸ್ತಾರೆ. ಈ ಕೊರಗಪ್ಪ ಅವರ ಬಗ್ಗೆ ಒಂದಷ್ಟು ಹೇಳಲೇಬೇಕು.
ಅಂದಿನ ಕಾಲಮಾನಕ್ಕೆ ಇಡೀ ಭಾರತದಾದ್ಯಂತ ವ್ಯಾಪಾರ ವಹಿವಾಟಿನಲ್ಲಿ ಉತ್ತಮ ಹೆಸರನ್ನ ಸಂಪಾದಿಸಿದ್ದವರು. ಅಲ್ಲದೆ ಹಲವು ರಾಜರು ಹಾಗೂ ಗಣ್ಯಾತಿ ಗಣ್ಯರೊಂದಿಗೂ ನಿಕಟ ಸಂಬಂಧವನ್ನು ಹೊಂದಿದ್ದವರು. ಬಿಲ್ಲವರ ಅಧ್ಯಕ್ಷರಾಗಿದ್ದ ಕೊರಗಪ್ಪನವರು ಮಂಗಳೂರಿನಲ್ಲಿ ಬಹಳ ಪ್ರಸಿದ್ಧವಾದ ಉದ್ಯಮಿಯಾಗಿದ್ದರು. ಅವರ ಮಾಲೀಕತ್ವದಲ್ಲಿ ದೊಡ್ಡ ಹೆಂಚಿನ ಕಾರ್ಖಾನೆ ಇತ್ತು. ಸಾವಿರದ ಒಂಬೈನೂರರ ದಶಕದಲ್ಲಿ ಅವರು ಮಧ್ಯಪ್ರಾಚ್ಯ, ಆಫ್ರಿಕಾ, ಸಿಂಗಾಪುರ, ಮಲೇಷಿಯಾ, ಶ್ರೀಲಂಕಾ ಮತ್ತು ಮಯನ್ಮಾರ್ಗಳಲ್ಲಿ ವ್ಯಾಪಕ ವ್ಯಾಪಾರವನ್ನು ನಡೆಸಿದ್ದವರು. ಮುಖ್ಯವಾಗಿ ಮಂಗಳೂರಿನ ಹೆಂಚುಗಳು, ಕೊಬ್ಬರಿ, ಮಸಾಲೆಗಳು ಮತ್ತು ಇತರ ನೈಸರ್ಗಿಕ ಉತ್ಪನ್ನಗಳಲ್ಲಿ ವ್ಯಾಪಾರ ಮಾಡಿದವರು. ಹೀಗೆ ಒಮ್ಮೆ ಶ್ರೀ ನಾರಾಯಣ ಗುರುಗಳು ಮಂಗಳೂರಿಗೆ ಆಗಮಿಸಿದಾಗ ಅಧ್ಯಕ್ಷ ಕೊರಗಪ್ಪನವರು ದೇವಾಲಯಕ್ಕೆ ಒಂದು ಸೂಕ್ತವಾದ ಸ್ಥಳವನ್ನು ಆಯ್ಕೆ ಮಾಡಲು ಅವರಿಗೆ ಕುದುರೆ ಸವಾರಿ ಗಾಡಿಯನ್ನು ನೀಡಿದ್ರಂತೆ. ಅಲ್ಲದೆ ಆಯ್ದ ಸ್ಥಳಗಳಾಗಿದ್ದ ಮುಳಿಹಿತ್ತಿಲು ಮತ್ತು ಕುದ್ರೋಳಿ ನಡುವಿನ ಯಾವುದಾದ್ರೂ ಒಂದು ಸ್ಥಳಗಳನ್ನು ಗುರುತಿಸುವಂತೆ ಮನವಿಯನ್ನ ಮಾಡಿಕೊಂಡಿದ್ರು. ಅದಕ್ಕಾಗಿ ನಾರಾಯಣ ಗುರುಗಳು ಕುದ್ರೋಳಿಯನ್ನು ಆಯ್ಕೆ ಮಾಡ್ತಾರೆ. ನಾರಾಯಣ ಗುರುಗಳೇ ಅಧ್ಯಕ್ಷ ಕೊರಗಪ್ಪ ಅವರ ಮನೆಯಲ್ಲಿ ಕುಳಿತು ದೇವಾಲಯ ನಿರ್ಮಾಣ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಅಧ್ಯಕ್ಷ ಕೊರಗಪ್ಪ ಮತ್ತು ಇತರರೊಂದಿಗೆ ಉದ್ದೇಶಿಸಿ ಮಾತನಾಡಿದ ಕುರ್ಚಿಯನ್ನ ಇಂದಿಗೂ ಕೊರಗಪ್ಪ ಕುಟುಂಬದವರು ನಿರ್ವಹಿಸುತ್ತಿದ್ದಾರೆ. ಹೀಗೆ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಅಧ್ಯಕ್ಷ ಕೊರಗಪ್ಪ ಅವರು ಶ್ರೀ ನಾರಾಯಣ ಗುರುಗಳ ಆಶೀರ್ವಾದ ಮತ್ತು ಆಧ್ಯಾತ್ಮಿಕ ಮಾರ್ಗದರ್ಶನದಲ್ಲಿ ಈ ದೇವಾಲಯವನ್ನು ನಿರ್ಮಿಸಲು ಅಗತ್ಯವಾದ ಭೂಮಿ ಮತ್ತು ಆರ್ಥಿಕ ನೆರವನ್ನು ನೀಡುತ್ತಾರೆ. ಹೀಗಾಗಿ ಆಧ್ಯಾತ್ಮ ಗುರು ಶ್ರೀ ನಾರಾಯಣ ಗುರುಗಳ ಆಶೀರ್ವಾದ ಮತ್ತು ಆಧ್ಯಾತ್ಮಿಕ ಮಾರ್ಗದರ್ಶನ ಪಡೆದ ಅಧ್ಯಕ್ಷ ಕೊರಗಪ್ಪನವರು ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಾಲಯವನ್ನ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಲೋಕಾರ್ಪಣೆ ಮಾಡ್ತಾರೆ. ಮೂಲ ದೇವಾಲಯವನ್ನ ಕೇರಳದ ವಿಶಿಷ್ಟ ದೇವಾಲಯದ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಪವಿತ್ರವಾದ ಶಿವಲಿಂಗವನ್ನ ಶ್ರೀ ನಾರಾಯಣ ಗುರುಗಳೇ ತಂದು ಈ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಿದ್ದರಂತೆ. ಅವರ ಸಲಹೆಯಂತೆಯೇ ಕುದ್ರೋಳಿ ಶ್ರೀ ಗೋಕರ್ಣನಾಥ ಕ್ಷೇತ್ರದಲ್ಲಿ ಗಣಪತಿ, ಸುಬ್ರಹ್ಮಣ್ಯ, ಅನ್ನಪೂರ್ಣೇಶ್ವರಿ, ಕೃಷ್ಣ, ನವಗ್ರಹಗಳು, ಶನೇಶ್ವರ ಮುಂತಾದ ಇತರ ದೇವತೆಗಳ ವಿಗ್ರಹಗಳನ್ನು ಕೂಡ ಸ್ಥಾಪಿಸಲಾಗಿದೆ. ಶ್ರೀ ಗೋಕರ್ಣನಾಥೇಶ್ವರ ದೇವಸ್ಥಾನವು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಶ್ರೀಗಳ ಪ್ರಯತ್ನದಿಂದ ಜೀರ್ಣೋದ್ಧಾರಗೊಳ್ಳುತ್ತೆ. ನವೀಕರಿಸಿದ ದೇವಾಲಯವನ್ನು ಭಾರತದ ಪ್ರಧಾನಮಂತ್ರಿಯಾಗಿದ್ದ ರಾಜೀವ್ ಗಾಂಧಿಯವರು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಉದ್ಘಾಟಿಸುತ್ತಾರೆ. ದೇವಾಲಯದ ಮುಖ್ಯ ದ್ವಾರದಲ್ಲಿ ಕಲ್ಲಿನ ಫಲಕದಲ್ಲಿ ಈ ಸುವರ್ಣ ಸಂದರ್ಭವನ್ನು ನಮೂದಿಸಲಾಗಿದೆ. ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದ ಪ್ರಸ್ತುತ ದೇವಾಲಯದ ಆವರಣವು ಚೋಳರ ವಾಸ್ತುಶೈಲಿಯನ್ನು ಹೊಂದಿದೆ. ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದಂತೆಯೇ ವಿಜೃಂಭಣೆಯಿಂದ ದಸರಾ ನಡೆಯುವ ಮತ್ತೊಂದು ಕ್ಷೇತ್ರ ಅಂದರೆ ಅದು ಕುದ್ರೋಳಿ ಕ್ಷೇತ್ರ. ದ್ರಾವಿಡ ಶೈಲಿಯ ಈ ದೇವಾಲಯದ ಮುಂಭಾಗದಲ್ಲಿ ಭವ್ಯವಾದ ರಾಜಗೋಪುರವಿದೆ. ಎತ್ತರವಾದ ಆನೆಯ ಪ್ರತಿಮೆಗಳು ಭಕ್ತರನ್ನ ಸ್ವಾಗತಿಸುತ್ತವೆ. ವಿಶಾಲವಾದ ಪ್ರಾಕಾರವಿರುವ ದೇವಾಲಯದ ಗೋಪುರಗಳಲ್ಲಿ ಈಶ್ವರ, ಶಿವಗಣಗಳು ಸೇರಿದಂತೆ ದೇವಾನುದೇವತೆಗಳ ಶಿಲ್ಪಗಳಿವೆ. ಗರ್ಭಗೃಹದಲ್ಲಿ ಗೋಕರ್ಣನಾಥೇಶ್ವರನನ್ನ ಪ್ರತಿಷ್ಠಾಪಿಸಲಾಗಿದೆ. ಶಿರದ ಮೇಲೆ ಗಂಗೆಯ ಧರಿಸಿದ ಶಿವ ಮುಖವಾಡದಲ್ಲಿ ಗೋಕರ್ಣನಾಥೇಶ್ವರನನ್ನ ನೋಡಲು ಎರಡು ಕಣ್ಣುಗಳು ಸಾಲದು. ದೇವಾಲಯದ ಪ್ರಾಕಾರದಲ್ಲಿ ಹೊರ ಆವರಣದಲ್ಲಿ ಶುದ್ಧ ನೀರಿನ ಕೊಳ, ಹಚ್ಚ ಹಸುರಿನ ಉದ್ಯಾನವನ, ಕೈಲಾಸಗಿರಿ, ಮುಗಿಲಿನತ್ತ ಚಿಮ್ಮುವ ಕಾರಂಜಿ, ವಾಚನಾಲಯ ಎಲ್ಲವೂ ಇದೆ. ಇಲ್ಲಿ ನವರಾತ್ರಿಯ ವೇಳೆ ನವದುರ್ಗೆಯರನ್ನ ಕೂರಿಸಿ ಮಾಡುವ ಭವ್ಯ ಮೆರವಣಿಗೆ, ವಿಶೇಷ ಪೂಜೆಗಳು ಜನಾಕರ್ಷಣೆಯ ಕೇಂದ್ರ ಬಿಂದು. ಈಗ ಇದು ಮಂಗಳೂರು ದಸರಾ ಎಂದೇ ಖ್ಯಾತಿ ಪಡೆದಿದೆ. ಶಿವರಾತ್ರಿಯ ಸಮಯದಲ್ಲಿ ಕೂಡ ಇಲ್ಲಿ ವಿಶೇಷ ಪೂಜೆ ನಡೆಯುತ್ತೆ. ನೀವು ಕೂಡ ಮಂಗಳೂರಿನ ಭಾಗಕ್ಕೆ ಹೋದ್ರೆ ಈ ಇತಿಹಾಸ ಪ್ರಸಿದ್ಧ ಕಾರಣಿಕ ಕ್ಷೇತ್ರಕ್ಕೆ ಭೇಟಿ ನೀಡುವುದನ್ನ ಮಾತ್ರ ಮರಿಬೇಡಿ. ಗೋಕರ್ಣನಾಥೇಶ್ವರನ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.